ಮಿಸ್ಟರ್ ಜಗದೀಶ್ ಕುಮಾರ್, ನೀನು ಕಳೆದ ಕೆಲವು ದಿನಗಳಿಂದ ಕೆಲವು ಗಣ್ಯ ವ್ಯಕ್ತಿಗಳ ಬಗ್ಗೆ ನೀನು ಬಹಳ ಏಕವಚನದಲ್ಲಿ ಮಾತಾಡ್ತಕ್ಕಂಥದ್ದನ್ನ ಮಾಡ್ತಾ ಇದೀಯ. ನಾನು ಕೂಡ ಅಡ್ವೊಕೇಟ್ ಆಗಿ ಸುಮಾರು ಹದಿನಾರು ವರ್ಷಗಳ ಕಾಲ ಅನೇಕ ಹೋರಾಟಗಾರರ ರೈತರ ಕೇಸ್ಗಳನ್ನ ಕೂಡ ನಡೆಸ್ತಾ ಬಂದಿದ್ದೀವಿ ನಾವು. ನಾವು ನೀವು ಪರ್ಟಿಕ್ಯುಲರ್ ಆಗಿ ಮಾನ್ಯ ಎಂ ಎಲ್ ಅವ್ರ ಬಗ್ಗೆ, ಯಲಹಂಕ ಎಂ ಎಲ್ ಅವ್ರ ಬಗ್ಗೆನೇ ಮಾತಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದೀವಿ ನಾವು ನಿನ್ನ ಯೂಟ್ಯೂಬ್ ಅಲ್ಲಿ ಎಲ್ಲ ಕೂಡ. ನಾನ್ ನಿನ್ನ ಅಡ್ವೊಕೇಟ್ ಆಗಿ ನಿನ್ ಕೆಲವು ಪ್ರಶ್ನೆಗಳನ್ನ ಕೇಳಲಿಕ್ಕೆ ಬಯಸ್ತೀನಿ ಜಗದೀಶ್ ಕುಮಾರ್. ನೀನು miscellaneous number seven eighty one bar two thousand twenty five ನ ಒಂದು ಬೇಲ್ ಅಪ್ಲಿಕೇಶನ್ ಪಿಟಿಷನ್ ಅಲ್ಲಿ ನಿನ್ ಬಗ್ಗೆ ಬೇಲ್ ಹಾಕೊಂಡಾಗ ನಿನ್ ಬಗ್ಗೆ ಜಡ್ಜ್ ಕೆಲವು ನರೇಟ್ ಮಾಡ್ತಾರೆ. ನೀನು ಕೆಲವು ವಿಚಾರ ಹೇಳಿದೀಯ ಅಂತ ಹೇಳ್ತಾರೆ ಅವರು. ಈಗ ನಾನು ಯಾರಿಗೂ ಕೇರ್ ಮಾಡೋದಿಲ್ಲ, ಹತ್ತು ಕೋಟಿ ರೂಪಾಯಿ ಬಿಸಾಕಿ ಜಡ್ಜನ್ನೇ ಕೊಂಡ್ಕೊಳ್ತೀನಿ, ನನ್ನ ಹತ್ರ ದುಡ್ಡಿದೆ, ಗನ್ನಿದೆ, ಗುಂಡಿದೆ, ಎಲ್ಲ ಇದೆ, ಯಾಕೆ ಹೆದರ್ಬೇಕು, ಜಡ್ಜನ್ನೇ ಕೊಂಡ್ಕೊಳ್ತೀನಿ ಅಷ್ಟೇ, ನಿಮ್ಮನ್ನು ದುಡ್ಡು ಈಸ್ಕೊಡ್ತೀರ ಈಸ್ಕೊಡ್ತಿದ್ರು ಅಂತ ಅಂತ ಹೇಳಿದ್ಯಾ ಅಂತ ಹೇಳಿ ಆ ಜಡ್ಜ್ಮೆಂಟ್ ನಲ್ಲಿ ನರೇಟ್ ಮಾಡಿ ನಿನ್ ಬೇಲ್ ಅಪ್ಲಿಕೇಶನ್ ವಜಾ ಮಾಡಿದ್ದಾರೆ. ನೀನೊಬ್ಬ ಲಾಯರ್ ಆಗಿದ್ರೆ ನೀನ್ ಈ ತರದೆಲ್ಲ ಬಹುಶಃ ಮಾತಾಡ್ತಿರ್ಲಿಲ್ಲ. ಲೂಸ್ ಟಾಕ್ನ ಅಂತಕ್ಕಂಥದ್ದು, ಸಂವಿಧಾನನ ಕಾನೂನನ್ನೇ ಪ್ರಶ್ನೆ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತಕ್ಕಂಥದ್ದು ಹೇಳ್ತಾ ಇದೀನಿ ಒಂದು. ಮತ್ತೆ ನಿನ್ನ ಮೇಲೆ ನೀನೊಂದು ಹ್ಯಾಬಿಚುವಲ್ ಅಫೆಂಡರ್ ಅಂತ ಹೇಳ್ತಾರೆ. ಏನಂತ C C number four forty of two thousand twenty two ನಿನ್ ಮೇಲೆ ಪೆಂಡಿಂಗ್ ಇದೆ. Crime number thirty six bar two thousand twenty two pending ಇದೆ. Crime number three thirty of two thousand twenty four ಅಂತ ಪೆಂಡಿಂಗ್ ಇದೆ. Crime number twenty eight bar two thousand twenty five ಅಂತ ಪೆಂಡಿಂಗ್ ಇದೆ. Crime number thirty one bar two thousand twenty five ಅಂತ ಪೆಂಡಿಂಗ್ ಇದೆ. Crime number thirty seven bar two thousand twenty five ಅಂತ ಪೆಂಡಿಂಗ್ ಇದೆ. ಎನ್ ಸಿ ಆರ್ ನಂಬರ್ ಹದಿನೇಳು ಬಾರ್ ಎರಡ್ ಸಾವಿರದ ಇಪ್ಪತ್ತೈದು, crime number thirty four bar two thousand twenty two ಅಂತಕ್ಕಂಥದ್ದು ಕೂಡ ಪೆಂಡಿಂಗ್ ಇದೆ. ಇನ್ನು ಕೆಲವು ಕೇಸ್ಗಳಲ್ಲಿ ನಿನ್ ಮೇಲೆ ಕೂಡ ಚಾರ್ಜ್ ಶೀಟ್ ಆಗಿದೆ. ನೀನು ಇಷ್ಟೆಲ್ಲ ಕಾನೂನು ಗೊತ್ತಿರ್ತಕ್ಕಂಥವ್ರು, ನೀನು ಲಾ ಲಾ ಓದಿರ್ತಕ್ಕಂಥವ್ರು, ನಿನ್ ಮೇಲೆ ಯಾಕೆ ಹಾಗಾದ್ರೆ ಇಷ್ಟೆಲ್ಲ ಕೇಸ್ಗಳಿವೆ ಪೆಂಡಿಂಗ್ ಇದಾವೆ? ನೀನು ಯಾಕೆ ಕಾನೂನ ಕಾನೂನನ್ನೇ ಮೀರಿದವನ ನೀನು? ಹಾಗಾದ್ರೆ ಕಾನೂನನ್ನೇ ಪ್ರಶ್ನೆ ಮಾಡ್ತಕ್ಕಂಥ ನೈತಿಕತೆ ಇದೆಯಾ ನಿನಗೆ? ಯಾರ ಮೇಲೆ ನೀನು ಇವೆಲ್ಲ ತೋರಿಸ್ತಕ್ಕಂಥದ್ದು, ಯಾರ ವಿರುದ್ಧ ಮಾತಾಡ್ತಕ್ಕಂಥದ್ದು? ಸೊ ಮುಂದಿನ ದಿನಗಳಲ್ಲಿ ನೀವೆಲ್ಲ ತಿದ್ಕೊಳ್ಬೇಕು. ಎಲ್ಲರೂ ಕೂಡ ಕಾನೂನು ಚೌಕಟ್ಟೊಳಗಡೆ ಇರ್ತಕ್ಕಂಥವ್ರು. ನೀನ್ ಯಾವುದೇ ಒಬ್ಬ ವ್ಯಕ್ತಿ ತಪ್ಪು ಮಾಡ್ದವನೇ ಅಂತಂದ್ರೆ ನೀನ್ ನೂರೆಂಟು ಅವಕಾಶಗಳಿದೆ. ನೀನ್ ಹೈಕೋರ್ಟ್ಗೆ ಪಿ ಎಲ್ ಫೈಲ್ ಮಾಡು, ಇಲ್ಲ ಓ ಕಾನೂನು ಬದ್ಧ ಕಂಪ್ಲೇಂಟ್ ಕೊಡು, ಅವ್ರ ಮೇಲೆ ಎನ್ಕ್ವೈರಿ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡು. ನಿನಗೆ ಇಡಿ ಇದೆ, I T ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಹೈಯರ್ ಆಫೀಸರ್ಸ್ ಇದ್ದಾರೆ. ಅದ್ರ ಮೂಲಕ ಕಾನೂನು ಬದ್ಧವಾಗಿ ನೀನು ಕೆಲಸವನ್ನ ಮಾಡಬೇಕು ಅಂತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ತಿದ್ಕೊಳ್ಳಿಲ್ಲ ಅಂತಂದ್ರೆ ಬಹಳ ದೊಡ್ಡ ಅನಾಹುತವನ್ನ ಕೂಡ ಸಮ ಸಮಾಜದೊಳಗಡೆ ಎದುರಿಸಬೇಕಾಗ್ತದೆ. ಲಾಯರ್ ಆಗಿ ಒಬ್ಬ ಹಾಸನದವರು ಗಲಾಟೆ ಮಾಡಿದಾಗ ಲಾಯರ್ಗಳನ್ನು ಕೂಡ ಪ್ರಶ್ನೆ ಮಾಡ್ತೀಯ ನೀನು. ಯಾರು ಯಾರಿಗೆ ಸಪೋರ್ಟ್ ಮಾಡಿದ್ರು ಕೂಡ ಲಾಯರ್ಗಳನ್ನ ಪ್ರಶ್ನೆ ಮಾಡ್ತಕ್ಕಂಥ ಸರಿಯಲ್ಲ ಅಂತಕ್ಕಂಥ ಸಂದರ್ಭ ಈ ಈ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ ನಾನು.